ನಮಸ್ಕಾರ ಟೆಕ್ ಪ್ರಿಯರೇ, ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಗೆ Veo three point one ಅನ್ನು ಬಳಸಿ ನೈಜವಾಗಿ ಕಾಣುವ ಎ ಐ ವಿಡಿಯೋ ಜನರೇಷನ್ ಮಾಡಬಹುದು ಎಂದು ಕಲಿಸಿಕೊಡುತ್ತೇವೆ. ಮೊದಲಿಗೆ ನಾವು ಜನರೇಟ್ ಮಾಡಿರುವ ವಿಡಿಯೋಗಳನ್ನು ನೋಡಿ ಬನ್ನಿ.
ಮಳೆ ಬರುವಾಗ ನೆನಪುಗಳು ಜಾರುತ್ತವೆ, ಆದ್ರೆ ನಿನ್ನ ನೆನಪು ಮಾತ್ರ ಹೃದಯದಲ್ಲಿ ನಿಂತೇ ಹೋಗುತ್ತೆ.
ನಾನು ಹೋದ್ರೂ ನಿನ್ನಿಂದ ದೂರ ಆಗ್ಲಿಲ್ಲ. ಈ ಮಳೆ ಪ್ರತಿ ಸಲ ನಿನ್ನತ್ತ ತರ್ತಿದೆ. ಇಂದು ಈ ಮಳೆ ನಮ್ಮನ್ನು ಬೇರ್ಪಡಿಸಲಿಲ್ಲ, ಆದರೆ ಮತ್ತೆ ಒಂದಾಗಿಸಿದೆ.
ಮಳೆ ಬಂದಾಗ ಮ್ಯಾಗಿ ತಿನ್ನೋದು, ಅದೇ ನಿಜವಾದ ಹ್ಯಾಪಿನೆಸ್ ಅಂತೆ. ಪ್ರತಿ ಬೆಳಿಗ್ಗೆಯೂ ಹೊಸ ಪ್ರಾರಂಭ ಕಾಣ್. ಒಂದು ಕಪ್ ಕಾಫಿಯ ಜೊತೆ ನೆನಪುಗಳ ನಗು.
ನಾವು ಜನರೇಟ್ ಮಾಡಿರೋ ವಿಡಿಯೋಸ್ ನಿಮಗೆಲ್ಲ ಹೇಗೆ ಅನಿಸ್ತು? ತುಂಬಾ ನೈಜ ಮತ್ತು ಕರೆಕ್ಟ್ ಆದ ಲಿಪ್ ಸಿಂಕ್ನೊಂದಿಗೆ ಬಂದಿವೆ ಅಲ್ಲ? ನೀವು ಕೂಡ ಈ ತರ ವಿಡಿಯೋಸ್ಗಳನ್ನು ಕ್ರಿಯೇಟ್ ಮಾಡಬೇಕೆಂದು ಅಂದುಕೊಂಡಿದ್ದರೆ ಇದು ನಿಮಗೆ ಸರಿಯಾದ ವಿಡಿಯೋ. ತಪ್ಪದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗಿದ್ರೆ ಇನ್ನು ತಡ ಮಾಡದೆ ವಿಡಿಯೋ ಕಡೆ ಹೋಗೋಣ ಬನ್ನಿ. Welcome to our channel.
Jnana in Tantrajnana.
ಮೊದಲಿಗೆ ನೀವು Google Veo three point one ಅನ್ನು ಬಳಸಲು ಗೂಗಲ್ ಎ ಐ ಫ್ಲೋಗೆ ಲಾಗಿನ್ ಆಗಬೇಕಾಗತ್ತೆ. ಸೊ ಅದಕ್ಕೆ ಮೊದಲು ನಾವು ಸರ್ಚಲ್ಲಿ ಹೋಗ್ಬಿಟ್ಟು ಫ್ಲೋ ಅಂತ ಸರ್ಚ್ ಮಾಡೋಣ. ನಿಮ್ಮ ಮೊಬೈಲಲ್ಲೂ ಕೂಡ ಸಿಮಿಲರ್ ಆಗಿನೇ ಸರ್ಚ್ ಮಾಡಿ, ವರ್ಕ್ ಆಗುತ್ತೆ. ಅದರಲ್ಲಿ ನೀವು first option flow labs dot Google ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಇಂಟರ್ಫೇಸ್ ಕಾಣ ಸಿಗುತ್ತೆ. ಸೊ ಇಲ್ಲಿ ನೀವು ಕೆಳಗಡೆ ಆಪ್ಷನ್ ನೋಡ್ತಿರ್ಬೋದು, ಕ್ರಿಯೇಟ್ ವಿತ್ ಫ್ಲೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಕ್ರಿಯೇಟ್ ವಿತ್ ಫ್ಲೋ ಅಂದ ಮೇಲೆ ನಿಮಗೆ ಈ ತರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಆಪ್ಷನ್ ನೋಡ್ತಿರ್ಬೋದು, ಸೈನ್ ಇನ್ ವಿತ್ ಗೂಗಲ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮ್ದು ಯಾವ್ದಾದ್ರು ಒಂದು ಜಿಮೇಲ್ ಅಕೌಂಟಿಂದ ಲಾಗಿನ್ ಆಗಿ. ನೀವು ಲಾಗಿನ್ ಆದ ತಕ್ಷಣ ನಿಮಗೆ ಈ ತರ ಇಂಟರ್ಫೇಸ್ ಕಾಣಸಿಗುತ್ತದೆ. ನೀವು ಇಲ್ಲಿ ಬಲಗಡೆಯ ಟಾಪ್ ರೈಟ್ ಕಾರ್ನರ್ ನೋಡ್ಬೋದು, ಪ್ರೋ ಅಂತ ಮೆನ್ಷನ್ ಇದೆ. ಸೊ ನಾನು ಗೂಗಲ್ ಎ ಐ ಪ್ರೋಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ. ನೀವು ಗೂಗಲ್ ಎ ಐ ಪ್ರೋಗೆ ಸಬ್ಸ್ಕ್ರೈಬ್ ಆದರೆ ನಿಮಗೆ ತೌಸಂಡ್ ಎ ಐ ಕ್ರೆಡಿಟ್ ಸಿಗುತ್ತೆ. ಇಲ್ಲ ನೀವು ನಾರ್ಮಲ್ ಆಗೂ ನಿಮ್ಮ ಜಿಮೇಲ್ ಅಕೌಂಟಿಂದ ಸಬ್ಸ್ಕ್ರೈಬ್ ಆದರೆ ಹಂಡ್ರೆಡ್ ಎ ಐ ಕ್ರೆಡಿಟ್ಸ್ ಇರುತ್ತೆ. ನಾನು ನಿಮಗೆ ಯಾವ ರೀತಿ ಗೂಗಲ್ ಎ ಐ ಪ್ರೋಗೆ ಸಬ್ಸ್ಕ್ರೈಬ್ ಮಾಡ್ಬೋದು ಫ್ರೀಯಾಗಿ ಅಂತ ಈ ವಿಡಿಯೋ ಕೊನೆಯಲ್ಲಿ ತೋರಿಸ್ಕೊಡ್ತೀನಿ. ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಈಗ ನಾನು ನಿಮಗೆ ಯಾವ ರೀತಿ Veo three point one ಅನ್ನು ಬಳಸಿ ವಿಡಿಯೋಗಳನ್ನು ಜನರೇಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ನೀವು ಇಲ್ಲಿ ಆಪ್ಷನ್ ನೋಡ್ತಿರ್ಬೋದು, ನ್ಯೂ ಪ್ರಾಜೆಕ್ಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ನೀವು ನ್ಯೂ ಪ್ರಾಜೆಕ್ಟ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ತರ ಇಂಟರ್ಫೇಸ್ ಕಾಣ ಸಿಗುತ್ತೆ. Generate a video with a text. ನಿಮಗೆ ಇಲ್ಲಿ ಆಪ್ಷನ್ ನೋಡ್ತಿರ್ಬೋದು, ನಿಮಗೆ ಮೂರು ಆಪ್ಷನ್ ಇದೆ: text to video, frames to video, ingredients to video. ನಾನು ಮೂರು ಆಪ್ಷನ್ಗಳನ್ನು ಯಾವ ರೀತಿ ಬಳಸೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಸೊ ಹಾಗೆ ಇಲ್ಲಿ ಬನ್ನಿ, ಸೆಟ್ಟಿಂಗ್ಸ್ ಅಲ್ಲಿ ನೀವು ನೋಡ್ಬೋದು. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆಸ್ಪೆಕ್ಟ್ ರೇಷಿಯೋ ಅಂತ ಬರುತ್ತೆ. ಲ್ಯಾಂಡ್ಸ್ಕೇಪ್ ಬೇಕಾ, ಇಲ್ಲ ಅಂದ್ರೆ ನಿಮಗೆ ಪೋರ್ಟ್ರೇಟ್ ಅಂದ್ರೆ ಇನ್ಸ್ಟಾಗ್ರಾಮ್ ಅಥವಾ ಮೊಬೈಲ್ ಸೈಜ್ಗೆ ಬೇಕಾ ಅಂತ ಚೂಸ್ ಮಾಡಿ. ನಾನು ಲ್ಯಾಪ್ಟಾಪ್ ಅಲ್ಲಿ ಯೂಸ್ ಮಾಡ್ತಾ ಇರೋದ್ರಿಂದ ಲ್ಯಾಂಡ್ಸ್ಕೇಪೇ ಚೂಸ್ ಮಾಡ್ತಾ ಇದ್ದೀನಿ. ಔಟ್ಪುಟ್ಸ್ ಪರ್ ಪ್ರಾಂಪ್ಟ್ ಅಂತ ಇದೆ. ಸೊ ಎಷ್ಟು ಒಂದು ಪ್ರಾಂಪ್ಟಿಗೆ ಎಷ್ಟು ವಿಡಿಯೋಸ್ ಜನರೇಟ್ ಆಗಬೇಕು ಅಂತ. ಸೊ ನೀವು ಒಂದರಿಂದ ನಾಲ್ಕು ವಿಡಿಯೋನ ಜನರೇಟ್ ಮಾಡ್ಬೋದು. ನಮಗೆ ಒಂದು ಸಾಕು. ಸೊ ನಾನು ಒಂದಂತ ಸೆಟ್ ಮಾಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ಮಾಡೆಲ್ ಅಲ್ಲಿ ನೋಡ್ಬೋದು, Veo three point one fast, Veo three point one quality, Veo two, Veo two quality ಅಂತ ಇದೆ. So Veo three point one fast ಅಲ್ಲಿ ನಿಮಗೆ ಟ್ವೆಂಟಿ ಕ್ರೆಡಿಟ್ಸ್ ಹೋಗುತ್ತೆ. Veo three point ಒನ್ ನಲ್ಲೂ ನೀವು ಕ್ರಿಯೇಟ್ ಮಾಡ್ಬೋದು, ಬಟ್ ಆದ್ರೆ ಒನ್ ವಿಡಿಯೋಗೆ ಹಂಡ್ರೆಡ್ ಕ್ರೆಡಿಟ್ಸ್ ಹೋಗುತ್ತೆ. ಸೊ ಅದಕ್ಕಾಗಿ ನಾವು just Veo three point one ಫಾಸ್ಟ್ನೇ use ಮಾಡೋಣ. ಯಾಕಂದ್ರೆ ಎ ಇದು ಎ I ಆಗಿರೋದ್ರಿಂದ ಸಮ್ಟೈಮ್ಸ್ ನಾವು ಕನ್ನಡದಲ್ಲಿ ಮಾತಾಡುವಂತ ಅದಕ್ಕೆ ಹೇಳಿದ್ರು ಅದು ಇಂಗ್ಲೀಷಲ್ಲಿ ನಮಗೆ ಲಿಪ್ ಸಿಂಕ್ನೊಂದಿಗೆ ಕೊಡ್ಬೋದು. ಅವಾಗ ಸುಮ್ಮನೆ ಹಂಡ್ರೆಡ್ ಕ್ರೆಡಿಟ್ಸ್ ನಮ್ದು ವೇಸ್ಟ್ ಆಗ್ಬಿಡುತ್ತೆ. ಅದೇ ನಾವು ಟ್ವೆಂಟಿ ಕ್ರೆಡಿಟ್ಸ್ ಯೂಸ್ ಮಾಡಿದ್ರೆ ಸೊ ನಾವು ಮೋರ್ ವಿಡಿಯೋನ ಜನರೇಟ್ ಮಾಡ್ಬೋದು ಅನ್ನೋ ಉದ್ದೇಶ ಅಷ್ಟೇನೆ. ಸೊ ಈಗ ನಮ್ಮ ಸೆಟ್ಟಿಂಗ್ಸ್ ಎಲ್ಲ ಕರೆಕ್ಟ್ ಆಗಿದೆ. ಸೊ ಟ್ವೆಂಟಿ ಲ್ಯಾಂಡ್ಸ್ಕೇಪ್ ಅಂತ, ಔಟ್ಪುಟ್ಸ್ ಪರ್ ಪ್ರಾಂಪ್ಟ್ ಅಂತ ಒಂದ್ ಅಂತ ತಗೊಂಡಿದ್ದೀನಿ. ಈಗ texttovideo, ಈಗ ಟೆಕ್ಸ್ಟ್ ಟು ವಿಡಿಯೋಗೆ ಹೋಗೋಣ ಬನ್ನಿ. ಹಾಗಾಗಿ ನಾನು ಆಲ್ರೆಡಿ ಪ್ರಾಂಪ್ಟ್ನ ಬರೆದು ಇಟ್ಕೊಂಡಿದ್ದೀನಿ. ಸೊ ಸೇಮ್ ಪ್ರಾಂಪ್ಟ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲೂ ಕೊಟ್ಟಿರ್ತೀನಿ, ನೀವು ಬಳಸ್ಬೋದು. ಮೂವಿ ಸ್ಕ್ರಿಪ್ಟ್ ತರ ಬರೆದು ಇಟ್ಕೊಂಡಿದ್ದೀನಿ. ಸೊ ಆ ಪ್ರಾಂಪ್ಟ್ಗಳನ್ನ ಯೂಸ್ ಮಾಡ್ತೀನಿ ವಿತ್ ಡೈಲಾಗು. ನಾನು ಕಾಪಿ ಮಾಡಿ ಟೆಕ್ಸ್ಟ್ ಟು ವಿಡಿಯೋದಲ್ಲಿ ಪೇಸ್ಟ್ ಮಾಡ್ತಾ ಇದ್ದೀನಿ, ಮತ್ತೆ ರನ್ ಅಂತ ಕೊಡ್ತಾ ಇದ್ದೀನಿ. ಇದು ನಾನು ನಿಮಗೆ ಟೆಕ್ಸ್ಟ್ ಟು ವಿಡಿಯೋ ಕ್ರಿಯೇಷನ್ಗೆ ಬರ್ಕೊಂಡಿರೋ ಪ್ರಾಂಪ್ಟ್ನ ರನ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ಈಗ ರೆಡಿ ಆಗಿದೆ. ಯಾವ ತರ ವಿಡಿಯೋ ಮೂಡ್ ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ. ಈಗ ನಾನು ಇದಕ್ಕೆ ಪ್ಲೇ ಅಂತೀನಿ.
ಮಳೆ ಬರುವಾಗ ನೆನಪುಗಳು ಜಾರ್ತವೆ, ಆದ್ರೆ ನಿನ್ನ ನೆನಪು ಮಾತ್ರ ಹೃದಯದಲ್ಲಿ ನಿಂತೇ ಹೋಗತ್ತೆ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕರೆಕ್ಟ್ ಆದ ಲಿಪ್ ಸಿಂಕ್ನೊಂದಿಗೆ ಕನ್ನಡದಲ್ಲೇ ಬಂದಿದೆ ಅಂತ. ನೀವು ಇದಕ್ಕೆ ಎಡಿಟ್ ಕೂಡ ಮಾಡ್ಬೋದು. ಈಗ ಬಂದಿರೋ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿಲ್ಲ ಅಂದ್ರೆ ಎಡಿಟ್ ಅಂತ ಕೊಟ್ಟು ಮತ್ತೆ ಪ್ರಾಂಪ್ಟ್ ಅಲ್ಲಿ ಕರೆಕ್ಷನ್ ಮಾಡಿದ್ರೆ ನಿಮ್ಗೆ ಈ ವಿಡಿಯೋ ಸೇಮ್ ವಿಡಿಯೋದಲ್ಲೇನೆ ಎಡಿಟ್ ಆಗಿ ಬರುತ್ತೆ. ಸೊ ನೀವು ಇದನ್ನ ಡೌನ್ಲೋಡ್ ಕೂಡ ಮಾಡ್ಬೋದು ಬೈ ಅಪ್ಸ್ಕೇಲಿಂಗ್, ಅಪ್ಸ್ಕೇಲ್ ಮಾಡಿ, ಇಲ್ಲ ಒರಿಜಿನಲ್ ಸೈಜು ಸೆವೆನ್ ಟ್ವೆಂಟಿ ಪಿನಲ್ಲೇ ಡೌನ್ಲೋಡ್ ಮಾಡ್ಬೋದು, ಇಲ್ಲ ಅಂದ್ರೆ ಅಪ್ಸ್ಕೇಲ್ ಮಾಡ್ಬೋದು, ಇಲ್ಲ ಅಂದ್ರೆ ಎನಿಮೇಟೆಡ್ ಜಿಪ್ ಕೂಡ ಮಾಡ್ಬೋದು. ಈಗ ನೀವೇನಾದ್ರೂ ಇದನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂದ್ರೆ ಆಡ್ ಟು ಸೆನ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಈ ಆ್ಯಡ್ ಟು ಸೀನ್ ಆಪ್ಷನ್ ಇರೋದ್ರಿಂದ ನಮಗೆ ಇದೇ ಸೀನ್ಗೆ ನಾವು ಎಕ್ಸ್ಟ್ರಾ ಎಲಿಮೆಂಟ್ಸ್ನ ಆ್ಯಡ್ ಮಾಡ್ಬೋದು, ಇಲ್ಲ ವಿಡಿಯೋನ ಎಕ್ಸ್ಟೆಂಡ್ ಮಾಡ್ಬೋದು. ಈಗ ನಾನು ಇದ್ರ ಮೇಲೆ ಪ್ಲಸ್ ಇಲ್ಲಿ ಜಂಪ್ ಟು ನ್ಯೂ ಅಂತ ಬರುತ್ತೆ, ಇಲ್ಲ ಎಕ್ಸ್ಟೆಂಡ್ ಅಂತ ಬರುತ್ತೆ. ಎಕ್ಸ್ಟೆಂಡ್ ಅನ್ನೋಣ. ಸೊ ಇಲ್ಲಿ ನೀವು ನಮ್ಮ ನೆಕ್ಸ್ಟ್ ಪ್ರಾಂಪ್ಟ್ನ ಕೊಡೋಣ ಬನ್ನಿ. ಸೊ ಈಗ ನಾನು ನಿಮಗೆ ನೆಕ್ಸ್ಟ್ ಪ್ರಾಂಪ್ಟ್ನ ಕೊಡ್ತೀನಿ. ಸೀನ್ ಟೂನಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ಆ ಹುಡುಗಿ ವೇಟ್ ಮಾಡ್ತಿರೋ ಹುಡುಗ ಬಂದಿದ್ದಾನೆ ಅಂತ, ಆ್ಯಂಡ್ ಅವನಿಗೆ ಡೈಲಾಗ್ ಕೂಡ ಬರ್ದಿದ್ದೀನಿ. ಸೊ ಈಗ ಇದನ್ನ ಪೇಸ್ಟ್ ಮಾಡಿಬಿಟ್ಟು ನೀವು ರನ್ ಅಂತ ಮಾಡಿದ್ರೆ ನಿಮಗೆ ವಿಡಿಯೋ ಜನರೇಷನ್ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಮೆನ್ಷನ್ ಮಾಡಿರುವ ಎಕ್ಸ್ಟೆಂಡೆಡ್ ಸೀನ್ ಕೂಡ ರೆಡಿ ಆಗಿದೆ. ಈಗ ನಿಮಗೆ ನಾನು ಪ್ಲೇ ಮಾಡಿ ತೋರಿಸ್ತೀನಿ.
ಮಳೆ ಬರುವಾಗ ನೆನಪುಗಳು ಜಾರ್ತವೆ, ಆದ್ರೆ ನಿನ್ನ ನೆನಪು ಮಾತ್ರ ಹೃದಯದಲ್ಲಿ ನಿಂತೇ ಹೋಗತ್ತೆ.
ನಾನು ಹೋದ್ರೂ ನಿನ್ನಿಂದ ದೂರ ಆಗ್ಲಿಲ್ಲ. ಈ ಮಳೆ ಪ್ರತಿ ಸಲ ನಿನ್ನತ್ತ ತರ್ತಿದೆ.
ನೋಡಿದ್ರಲ್ಲ ಯಾವ ರೀತಿ ನಾವು ಫಸ್ಟ್ ಕ್ರಿಯೇಟ್ ಮಾಡಿರೋ ವಿಡಿಯೋಗೆನೆ ಎಕ್ಸ್ಟ್ರಾ ಸೀನ್ ಆ್ಯಡ್ ಆಗಿ ಬಂದಿದೆ ಅಂತ. ಇದೇ ರೀತಿ ನೀವು ಕಂಟಿನ್ಯೂಸ್ ಆಗಿ ಸೀನ್ಗಳನ್ನ ಆ್ಯಡ್ ಮಾಡ್ತಾ ಹೋಗ್ಬೋದು. ಸೊ ಈಗ ಮೂವಿ ಮೇಕಿಂಗ್ ತುಂಬಾ ಈಸಿನೇ ಅಂತ ನಾವು ಹೇಳ್ಬೋದು. ಟೆಕ್ಸ್ಟ್ ಟು ವಿಡಿಯೋ ಯಾವ ರೀತಿ ಮಾಡೋದು ಅಂತ ಕಲ್ತ್ರಲ್ಲ, ಈಗ ನಾನು ನಿಮಗೆ ಕಲಿಸ್ಕೊಡ್ತೀನಿ ಯಾವ ರೀತಿ ಫ್ರೇಮ್ ಇಂದ ಫ್ರೇಮ್ಸ್ ಟು ವಿಡಿಯೋ ಮಾಡೋದು ಅಂತ. ಫ್ರೇಮ್ಸ್ ಟು ವಿಡಿಯೋದಿಂದ ನೀವು ಅಡ್ವರ್ಟೈಸ್ಮೆಂಟ್ ಮುಂತಾದವುಗಳನ್ನ ಮಾಡ್ಬೋದು. ಅದಕ್ಕಾಗಿ ನಾನು ಎರಡು ಇಮೇಜಸ್ಗಳನ್ನ ಜನರೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಅಪ್ಲೋಡ್ ಮಾಡ್ತೀನಿ. ಮೊದಲನೇ ಇಮೇಜಲ್ಲಿ ನಾನು ಒಂದು ಹುಡುಗಿ ಫಾರೆಸ್ಟ್ ಅಲ್ಲಿ ಕುಳಿತಿರೋ ತರ ಇಮೇಜನ್ನ ತೆಗೆದುಕೊಳ್ತಾ ಇದ್ದೀನಿ. ಎರಡನೇ ಇಮೇಜಲ್ಲಿ ನಾನು ಮ್ಯಾಗಿನ ತೆಗೆದುಕೊಳ್ತಾ ಇದ್ದೀನಿ. ಸೊ ಈಗ ಇವೆರಡನ್ನು ಕಂಬೈನ್ ಮಾಡಿ ಒಂದು ವಿಡಿಯೋನ ಜನರೇಟ್ ಮಾಡ್ತೀನಿ. ಅದು ಯಾವ ರೀತಿ ಬರುತ್ತೆ ಅಂತ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ಸೊ ಅದಕ್ಕಾಗಿ ನಾವು ಒಂದು ಪ್ರಾಂಪ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನ ಪೇಸ್ಟ್ ಮಾಡ್ತೀನಿ. ಇದರಲ್ಲಿ ನಾನು ಸಿಂಪಲ್ ಆಗಿ ಪ್ರಾಂಪ್ಟ್ನ mention, girl takes Maggi and says in Kannada with proper lip sync ಅಂತ ಮೆನ್ಷನ್ ಮಾಡಿದ್ದೀನಿ. ಸೊ ಈಗ ಇದನ್ನ ನಾನು ರನ್ ಮಾಡ್ತಾ ಇದ್ದೀನಿ.
ನೋಡೋಣ ವಿಡಿಯೋ ಯಾವ ರೀತಿ ಬರುತ್ತೆ ಅಂತ. ನಮ್ಮ ವಿಡಿಯೋ ಈಗ ರೆಡಿ ಆಗಿದೆ. ನಿಮಗೆ ನಾನೀಗ ಪ್ಲೇ ಮಾಡಿ ತೋರಿಸ್ತೀನಿ.
ಮಳೆ ಬಂದಾಗ ಮ್ಯಾಗಿ ತಿನ್ನೋದು, ಅದೇ ನಿಜವಾದ ಹ್ಯಾಪಿನೆಸ್ ಅಂತೆ.
ನೋಡಿದ್ರಲ್ಲ, ಎರಡು ಇಮೇಜ್ ಅನ್ನ ಕಂಬೈನ್ ಆಗಿ ಎಷ್ಟು ಚೆನ್ನಾಗಿ ನಿಮಗೆ ಫ್ರೇಮ್ಸ್ ಟು ವಿಡಿಯೋ ಜನರೇಟ್ ಆಗಿದೆ ಅಂತ. ಇದೇ ರೀತಿ ನೀವು ಕೂಡ ಡಿಫರೆಂಟ್ ಆದ ಇಮೇಜಸ್ಗಳನ್ನ ಆ್ಯಡ್ ಮಾಡಿಬಿಟ್ಟು ಎರಡನ್ನು ಕಂಬೈನ್ ಮಾಡಿ ವಿಡಿಯೋನ ಜನರೇಟ್ ಮಾಡ್ಬೋದು. ಕೊನೆಯದಾಗಿ ನಾನು ನಿಮಗೆ ಈಗ ಯಾವ ರೀತಿ ನೀವು ಇಂಗ್ರೀಡಿಯೆಂಟ್ಸ್ ಟು ವಿಡಿಯೋ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಾಗಿಯೂ ಕೂಡ ನಾನು ಮೂರು ಇಮೇಜ್ಗಳನ್ನು ಜನರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಜಸ್ಟ್ ನಿಮ್ ನಿಮ್ಗೆ ಯಾವ ಥರ ಬೇಕೋ ಅದನ್ನು ನೀವು ಜನರೇಟ್ ಮಾಡಿ ಇಟ್ಕೊಬೋದು. ಈಗ ನಾನು ಅಪ್ಲೋಡ್ ಅಂತೀನಿ. ಫಸ್ಟ್ ಫ್ರೇಮಲ್ಲಿ ಕಾಫಿ ಬೀಜ ಬರೋ ಥರ ಇಮೇಜ್ನ ಕಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ಅಪ್ಲೋಡ್ ಮಾಡಿರೋ ಇಮೇಜಸ್ಗಳನ್ನು ಡಿಲೀಟ್ ಮಾಡೋಣ. ಸೊ ಈಗ ಎರಡನೇ ಇಮೇಜ್ ಕಡೆ ಹೋಗೋಣ ಬನ್ನಿ. ಎರಡನೇ ಇಮೇಜಲ್ಲಿ ಕಾಫಿ ರೆಡಿ ಆಗಿದೆ. ಅದಕ್ಕೆ ಮಿಲ್ಕ್ ಆ್ಯಡ್ ಮಾಡ್ತಾ ಇರೋ ಥರ ಇಮೇಜನ್ನು ಜನರೇಟ್ ಮಾಡಿದ್ದೀನಿ, ಅದನ್ನು ಆ್ಯಡ್ ಮಾಡೋಣ. ಈಗ ಮೂರನೇ ಇಮೇಜ್ನ ಅಪ್ಲೋಡ್ ಮಾಡೋಣ ಬನ್ನಿ. ಈಗ ರೆಡಿಯಾಗಿರೋ ಕಾಫಿನ ಒಂದು ಹುಡುಗಿ ಆಸ್ವಾದಿಸಿ ಕುಡಿತಾ ಇರೋ ಥರ ಇಮೇಜ್ನ ಜನರೇಟ್ ಮಾಡಿದ್ದೀನಿ. ಈಗ ನಮ್ಮ ಮೂರು ಇಮೇಜಸ್ ಜನರೇಟ್ ಆಗ್ ಜನರೇಟ್ ಮಾಡಿ ಅಪ್ಲೋಡ್ ಮಾಡಾಗಿದೆ. ಇದಕ್ಕೆ ನಾನು ಈಗ ಪ್ರಾಂಪ್ಟ್ ಕೊಡ್ತೀನಿ. ಸೊ ಆಲ್ರೆಡಿ ಪ್ರಾಂಪ್ಟ್ನ ನಾನು ಬರೆದು ಇಟ್ಕೊಂಡಿದ್ದೀನಿ. ಇದೇ ಪ್ರಾಂಪ್ಟ್ನ ನಿಮಗೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನೀವು ಬೇಕಾದರೆ ಯೂಸ್ ಮಾಡ್ಕೊಂಡು ಈ ರೀತಿ ಜನರೇಟ್ ಮಾಡ್ಕೊಬೋದು. ಸೊ ಈಗ ಇದನ್ನ ರನ್ ಮಾಡೋಣ ಬನ್ನಿ. ಸೊ ಈಗ ನಮ್ಮ ವಿಡಿಯೋ ಜನರೇಟ್ ಆಗೋಕೆ ಸ್ಟಾರ್ಟ್ ಆಗಿದೆ. ನಮ್ಮ ವಿಡಿಯೋ ಈಗ ರೆಡಿ ಆಗಿದೆ. ಯಾವ ತರ ಬಂದಿದೆ ಅಂತ ಪ್ಲೇ ಮಾಡೋಣ ಬನ್ನಿ.
ಪ್ರತಿ ಬೆಳಿಗ್ಗೆಯೂ ಹೊಸ ಪ್ರಾರಂಭ ಕಾಣ್. ಒಂದು ಕಪ್ ಕಾಫಿಯ ಜೊತೆ ನೆನಪುಗಳ ನಗು.
ಅದ್ರಲ್ಲ ಎಷ್ಟು ಸಖತ್ತಾಗಿ ಮತ್ತೆ ಒಳ್ಳೆ ವಿಡಿಯೋ ಕ್ವಾಲಿಟಿ ಒಂದಿಗೆ ಬಂದಿದೆ ಅಂತ. ಇದೇ ರೀತಿ ನೀವು ಕೂಡ ಈಸಿಯಾಗಿನೇ ವಿಡಿಯೋ ಜನರೇಟ್ ಮಾಡ್ಬೋದು. ಆದರೆ ಇದ್ರ ಜೊತೆಗೆ ನಿಮಗೆ ಕರೆಕ್ಟ್ ಆದ ಪ್ರಾಂಪ್ಟ್ ಬರೆಯಲು ಬರಬೇಕು, ಮತ್ತೆ ನಿಮ್ಮದೇ ಆದಂಥ ವಿಜುವಲೈಸೇಷನ್ ತುಂಬ ಇಂಪಾರ್ಟೆಂಟ್. ಯಾವ ರೀತಿ ನೀವು ಥಿಂಕ್ ಮಾಡ್ತೀರಾ, ಯಾವ ರೀತಿ ವಿಡಿಯೋನ ನೀವು ಜನರೇಟ್ ಮಾಡಬೇಕು ಅಂತ ಥಿಂಕ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ವಿಡಿಯೋ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿರ್ಭರವಾಗಿರುತ್ತದೆ. ಸೊ ಅದಕ್ಕಾಗಿ ನಾವು ಶೀಘ್ರದಲ್ಲೇ ಕನ್ನಡದಲ್ಲಿ ಯಾವ ರೀತಿ ನೀವು ಪ್ರಾಂಪ್ಟ್ಗಳನ್ನ ಬರಿಬೋದು ಅಂತ ಒಂದು ಸೀರೀಸ್ ತರ್ತಾ ಇದ್ದೀವಿ, ಅದನ್ನು ತಪ್ಪದೇ ವೀಕ್ಷಿಸಿ. ಈಗ ನಾನು ನಿಮಗೆ ನ ಯಾವ ರೀತಿ ಗೂಗಲ್ ಎ ಐ ಪ್ರೋಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಗೂಗಲ್ ಎ ಐ ಪ್ರೋನ ಫ್ರೀಯಾಗಿ ಆಕ್ಸೆಸ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಾಗಿ ಗೂಗಲ್ನ ಓಪನ್ ಮಾಡಿ ಮಾಡಿಬಿಟ್ಟು ಇಲ್ಲಿ ಗೂಗಲ್ ಎ ಐ ಪ್ರೋ ಅಂತ ಸರ್ಚ್ ಮಾಡಿ, ನಿಮಗೆ ಸಿಗೋ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿ. ಇಲ್ಲಿ ಲ್ಯಾಂಗ್ವೇಜ್ ಕೇಳುತ್ತೆ, ನೀವು ಲ್ಯಾಂಗ್ವೇಜ್ನ ಚೂಸ್ ಮಾಡಿ. ನಾನು ಇಂಗ್ಲೀಷ್ನ ಚೂಸ್ ಮಾಡಿದ್ದೀನಿ. ಇಲ್ಲಿ ಅಪ್ಗ್ರೇಡ್ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇದು ನೋಡ್ಬೋದು, ನಿಮಗೆ ಒನ್ ಮಂತ್ಗೆ ಜೀರೋ ಪರ್ ಮಂತ್ ಅಂತ ಇದೆ. So get Google A I Pro ಅಂತ ಕ್ಲಿಕ್ ಮಾಡಿ. Add card, pay with any U P I app ಅಂತ ಇದೆಯಲ್ಲ, pay with any U P I app ಅಂತ ಕ್ಲಿಕ್ ಮಾಡಿ. ಕಂಟಿನ್ಯೂ ಅಂತ ಅನ್ನಿ. ಸಬ್ಸ್ಕ್ರೈಬ್ ಅಂತ ಅಂದ್ಬಿಟ್ಟು ಕಂಪ್ಲೀಟ್ your purchase ಅಂತ ಅನ್ನಿ. ನಿಮ್ಮ ಫೋನ್ಪೇಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಜಸ್ಟ್ ನಿಮ್ಮದು ಎರಡು ಟೂ ರುಪೀಸ್ ಕಟ್ ಆಗುತ್ತೆ, ಪೇ ಮಾಡಿ. ಸೊ ಈಗ ಸಬ್ಸ್ಕ್ರೈಬ್ಡ್ ಅಂತ ಬಂತು. ಇದಿಷ್ಟಾದ್ಮೇಲೆ ನಿಮ್ಮದು ಸಬ್ಸ್ಕ್ರಿಪ್ಷನ್ ಈಗ ರೆಡಿ ಇದೆ, ನೀವು ನೋಡ್ಬೋದು. ಗೋ ಟು ಜೆಮಿನಿ ಅಂತ ಅನ್ನಿ. ಈಗ ನೀವು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಏನು ಮಾಡಬೇಕು ಅಂದರೆ, ನಿಮ್ಮ ಫೋನ್ಪೇನ ಓಪನ್ ಮಾಡಿಬಿಟ್ಟು ಸರ್ಚಲ್ಲಿ ಹೋಗ್ಬಿಟ್ಟು ಆಟೋ ಪೇನಲ್ಲಿ ಈಗ ನಿಮಗೆ ಇದ ಏನು ಹೊಸ ಇದಾಗಿದೆಯಲ್ಲ, ಆಕ್ಟಿವ್ ಆಗಿದೆಯಲ್ಲ ಆಟೋ ಪೇ, ಇದನ್ನ ನೀವು ಡಿಲೀಟ್ ಆಟೋ ಪೇ ಅನ್ಬೇಕು. ಇಲ್ಲ ಅಂದರೆ ನಿಮಗೆ ಪ್ರತಿ ಮಂತು ಎರಡೂವರೆ ಸಾವಿರ ಕಟ್ಟಾಗುತ್ತೆ, ಎರಡು ಸಾವಿರ ಕಟ್ಟಾಗುತ್ತೆ. ಸೊ ಈಗ ನೀವು ಡಿಲೀಟ್ ಮಾಡೋದ್ಮೇಲೆ ನೀವು ಒಂದು ತಿಂಗಳು ಈಗ ಫ್ರೀಯಾಗಿ ನೀವು ಗೂಗಲ್ ಎ ಐ ಪ್ರೋನ ಆಕ್ಸೆಸ್ ಮಾಡ್ಬೋದು.